ಪಿರಮಿಡ್ ಮಾಸ್ಟರ್ಸ್ ಎಲ್ಲರಿಗೂ ಪ್ರಣಾಮಗಳು. ಹೋದ ಸಲ ಭೇಟಿಯಾದಾಗ 4 ಪದಗಳನ್ನು ತಿಳಿದುಕೊಂಡಿದ್ದೇವೆ. ಪಾಪ, ಪಶ್ಚಾತ್ತಾಪ, ಪ್ರಾಯಶ್ಚಿತ್ತ, ಪರಿಹಾರ. ಇವುಗಳ ಬಗ್ಗೆ ಇನ್ನೂ ಸ್ವಲ್ಪ ಚೆನ್ನಾಗಿ ತಿಳಿದುಕೊಳ್ಳೋಣ ಈ ದಿನ. ಭಗವದ್ಗೀತೆಯಲ್ಲಿ ಜ್ಞಾನಾಗ್ನಿದಗ್ಧ ಕರ್ಮಾಣಾಂ ಎಂದಿದೆ. ಅಂದರೆ ನಿನ್ನ ಪಾಪದ ಕರ್ಮಗಳು ದಗ್ಧ ಆಗಬೇಕೆಂದರೆ ನಿನಗೆ ಜ್ಞಾನ ಬೇಕಾಗಿದೆ. ಆ ಜ್ಞಾನವೆನ್ನುವ ಅಗ್ನಿಯಲ್ಲೇ ಕರ್ಮಗಳು ದಗ್ಧವಾಗುತ್ತವೆ. ಆ ಜ್ಞಾನ ಎಲ್ಲಿಂದ ಬರುತ್ತದೆ? ಅನುಭವದಿಂದ ಬರುತ್ತದೆ. ಎಂತಹ ಪರಿಸ್ಥಿತಿಗಳು ನೀನು ಎಲ್ಲರಿಗೂ ಕಲ್ಪಿಸಿದ್ದೀಯೋ ಅಂತಹ ಪರಿಸ್ಥಿತಿಗಳನ್ನು ನೀನೇ ಅನುಭವಿಸಿದಾಗ ಆ ಜ್ಞಾನ ನಿನಗೆ ಬರುತ್ತದೆ. ಇನ್ನೊಬ್ಬರಿಗೆ ನೀನು ಹಾನಿ ಮಾಡಿದ್ದೀಯಾ, ಆ ಹಾನಿ ನಿನಗಾದಾಗ ಆ ಜ್ಞಾನ ನಿನಗೆ ಬರುತ್ತದೆ. ಇನ್ನೊಬ್ಬರಿಗೆ ನಷ್ಟವನ್ನುಂಟು ಮಾಡಿದ್ದೀಯಾ, ಆ ನಷ್ಟ ನಿನಗೆ ಉಂಟಾದಾಗ ನಿನಗೆ ಆ ಜ್ಞಾನ ಬರುತ್ತದೆ. ಕರ್ಮ ಮಾಡುವುದು ನಮ್ಮ ಇಷ್ಟ, ಆದರೆ ಪ್ರತಿ ಕರ್ಮಕ್ಕೂ ಅದರ ಕರ್ಮಫಲ ಇದ್ದೇ ತೀರುತ್ತದೆ. ಆ ಕರ್ಮಫಲ ಏನು ಮಾಡುತ್ತದೆ? ನಮಗೆ ಪಾಠವನ್ನು ಕಲಿಸುತ್ತದೆ. ಆ ಪಾಠವನ್ನು ಏನೆನ್ನುತ್ತೇವೆಂದರೆ ಕಲಿತುಕೊಂಡ ಪಾಠವನ್ನು ಜ್ಞಾನ ಎನ್ನುತ್ತೇವೆ. ಆ ಕಲಿತುಕೊಂಡ ಪಾಠಗಳು, ಜ್ಞಾನವು ಕರ್ಮಗಳನ್ನು ದಗ್ಧ ಮಾಡುತ್ತದೆ. ಓಹೋ, ನಾನು ಹೀಗೆ ಮಾಡಿದ್ದರಿಂದ ನನಗೆ ಹೀಗೆ ನಡೆದಿದೆಯಾ, ನಾನು ಆ ರೀತಿ ಮಾಡದೇ ಇದ್ದರೆ ನನಗೆ ಈ ರೀತಿ ಆಗುತ್ತಿದ್ದಿಲ್ಲ ಎನ್ನುವುದೇ ಜ್ಞಾನ. ಮಾನವರೆಲ್ಲರೂ ಜ್ಞಾನಿಗಳಾಗಲೇಬೇಕು, ಕರ್ಮಗಳನ್ನು ಪ್ರಕ್ಷಾಳನ ಮಾಡಿಕೊಳ್ಳಲೇಬೇಕು. ಆದರೆ ಅದನ್ನು ಯಾವ ಜನ್ಮದಲ್ಲಿ ಮಾಡಿಕೊಳ್ಳುತ್ತಾರೋ, ಎಷ್ಟು ಜನ್ಮಗಳು ಹಿಡಿಯುತ್ತದೆ, ಅದು ಅವರ ಇಷ್ಟ ಅವರದು. ಯಾವುದೂ ಆತುರ ಇಲ್ಲ ಯಾರಿಗೂ. ನಾನು ಕಲಿಯುವುದಿಲ್ಲ ಎಂದರೆ ಬಲವಂತವಾಗಿ ಕಲಿಸುವವರು ಯಾರೂ ಇಲ್ಲ.
ನಾನು ಕಲಿಯುವುದಿಲ್ಲ ಎಂದರೆ ಕಲಿತುಕೊಳ್ಳದೇ ಇರುತ್ತೀಯಾ? ನಾನು ಕಲಿಯದೇ ಇದ್ದೀನಲ್ಲ ಎಂದು ಬೇಸತ್ತು ಹೋಗಿ ನಾನು ಕಲಿತುಕೊಳ್ಳುತ್ತೇನೆ ಅಂದಾಗ ನೀನು ಕಲಿತುಕೊಳ್ಳುತ್ತೀಯಾ? ಎಲ್ಲವೂ ನಿನ್ನ ಮೇಲೆ ಆಧಾರಪಟ್ಟಿದೆ. ನಿನಗೆ ಬಲವಂತವಾಗಿ ಕಲಿಸುವವರು ಯಾರೂ ಇಲ್ಲ. ಏಕೆಂದರೆ ಬಲವಂತ ಎನ್ನುವುದು ಆಧ್ಯಾತ್ಮಿಕತೆಯಲ್ಲಿ ಇಲ್ಲವೇ ಇಲ್ಲ. ಆಧ್ಯಾತ್ಮಿಕತೆಗೆ ಬಲವಂತಕ್ಕೆ ತದ್ವಿರುದ್ಧ. Everything is free will, ಸ್ವ ಇಚ್ಛಾ. ನೀನು ಪಾಪಗಳು ಮಾಡುತ್ತೀಯಾ ನಿನ್ನಿಷ್ಟ, ಪುಣ್ಯ ಮಾಡುತ್ತೀಯಾ ನಿನ್ನಿಷ್ಟ. ಯಾವ ಪಾಪ ಇಲ್ಲದೆ, ಯಾವ ಪುಣ್ಯದ ಇಲ್ಲದೆ ಸಾಧಾರಣವಾಗಿ ಇರುತ್ತೀಯಾ, ಕೆಲಸಕ್ಕೆ ಬಾರದವನಾಗಿ, ಅದು ಕೂಡ ನಿನ್ನಿಷ್ಟವೇ. ಆದರೆ ನೀನು ಏನು ಮಾಡಿದರೂ ಸಹ ಅದಕ್ಕೆ ಒಂದು ಪ್ರತಿಫಲ ಇರುತ್ತದೆ. ಆ ಪ್ರತಿಫಲದಿಂದ ನೀನು ಕಲಿತುಕೊಳ್ಳುತ್ತೀಯ. ಅದು ಕಲಿತುಕೊಳ್ಳುತ್ತೀಯಾ ಇಲ್ಲವೇ ಅದು ಕೂಡ ನಿನ್ನಿಷ್ಟವೇ. ನೀನು ಕಲಿತುಕೊಳ್ಳದೆ ಹೋದರೆ ಮತ್ತೆ ಮತ್ತೆ ಆ ಅನುಭವ ತಿರುಗಿ ತಿರುಗಿ ಬರುತ್ತಲೇ ಇರುತ್ತದೆ ನಿನಗೆ. ನೀನು ಕಲಿತುಕೊಳ್ಳುವವರೆಗೂ ಎಷ್ಟು ಯುಗಗಳಾದರೂ ಆಗಲಿ, ನಿನ್ನಷ್ಟಕ್ಕೆ ನೀನು ಕಲಿತುಕೊಳ್ಳುವುದಕ್ಕೆ ಸಿದ್ಧಪಡುವವರೆಗೂ ಆ ಅನುಭವಗಳು ತಿರುಗು ತಿರುಗಿ ಬರುತ್ತಲೇ ಇರುತ್ತವೆ.
PMC Kannada channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಮಾಡಿಸಿ. ಎಲ್ಲರಿಗೂ ಧನ್ಯವಾದಗಳು.